ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೇಲೀಗ ದಿಢೀರಾಗಿ ನೆಂಟರು ಬಂದಿದ್ದರು. ಆದ್ದರಿಂದ ಈ ರೀತಿಯಾಗಿ ರೈಸ್ ಬಾತ್ನ ನಾನು ಮಾಡ್ತಾಯಿದ್ದೀನಿ. ಫಟಾಫಟ್ ಅಂತಾಗುತ್ತೆ. ಬನ್ನಿ ನೋಡೋಣ ಯಾವ ರೀತಿ ಅಂತ. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದು ಪಾತ್ರೆ ನೀರನ್ನೆಲ್ಲ ಹಿಂಗ್ಕೊಂಡು ಡ್ರೈ ಆಗಿರಬೇಕು. ಆಗ ನಾವು ಆಯಿಲ್ ಹಾಕೋತಾ ಇದ್ದೀವಿ. ಈಗ ಎಣ್ಣೆ ಹಾಕಿದ ನಂತರ ಸ್ವಲ್ಪ ಬಿಸಿ ಆಗಲಿ. ಅದು ಸ್ವಲ್ಪ ಚೆನ್ನಾಗಿ ಬಿಸಿ ಆದ ನಂತರ ನಾವೀಗ ಪಲಾವ್ ಸಾಮಾನು ಮನೇಲಿ ಏನಿದೆ ಅದನ್ನೇ ಇಟ್ಕೊಳ್ಳಿ. ನೋಡಿ, ನಮ್ಮ ಮನೇಲಿತ್ತು, ಈ ರೀತಿಯಾಗಿ ಹಾಕೋತಾ ಇದ್ದೀನಿ. ಎಲ್ಲ ಚಕ್ಕೆ, ಒಂದೆರಡು ಚಕ್ಕೆ, ಲವಂಗ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ ಎಲ್ಲನೂ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ನೀಟಾಗಿ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಸೀಸಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಫ್ರೈ ಆಗಿದೆ. ಈಗ ನಾನು ಸೋಂಪು ಹಾಕ್ತಾಯಿದ್ದೀನಿ. ಸೋಂಪು ಹಾಕೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ, ಜೀರ್ಣಶಕ್ತಿಗೂ ಒಳ್ಳೆಯದು. ಹಸಿಮೆಣಸಿಕಾಯಿನ ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಈಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಆದ ನಂತರ ನಾವೀಗ ಈರುಳ್ಳಿನ ಹಾಕ್ಕೋಬೇಕಾಗುತ್ತೆ. ಹೆಚ್ಚಿರುವಂಥ ಈರುಳ್ಳಿನ ನಾವಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೋಡಿ, ಈಗ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಚಿಟಿಕೆ ಉಪ್ಪು ಬಳಸೋದ್ರಿಂದ ನಾವು ಬೇಗ ಫ್ರೈ ಆಗುತ್ತೆ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇದು ಮಧ್ಯೆ ಮಿಸ್ ಆಗಿದೆ, ಅದರಿಂದ ತೋರ್ಸೋಕ್ಕಾಗಿಲ್ಲ. ನೋಡಿ, ಟೊಮೊಟೊನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀಟಾಗಿ ಫ್ರೈ ಮಾಡ್ಕೊಂಡ ಮೇಲೇ ಹಸಿ ವಾಸನೆ ಹೋದ್ಮೇಲೆ ಟೊಮೊಟೊ ಹಾಕ್ಕೋಬೇಕು. ಅಕಸ್ಮಾತ್ ಮರ್ತಿದ್ರು ಕೂಡ ನೀವು ಮತ್ತೆ ನಾವು ಆ್ಯಡ್ ಮಾಡ್ಕೋಬೋದು. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇಲ್ಲಿ ಮತ್ತೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಹಾಕ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯಲಿ. ಇದು ನಾನು ತುಪ್ಪ ಕಾಯಿಸಿರೋಂಥ ಗಸ್ಟ ಇತ್ತು ಮನೇಲಿ, ಅದನ್ನು ಹಾಕೋತಾ ಇದ್ದೀನಿ. ಇದ್ದರೆ ಹಾಕೋಬೋದು, ಇಲ್ಲಾಂದರೆ ತುಪ್ಪನ ನೀವು ಹಾಕೋದ್ರಿಂದ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಈಗ ಗರಂ ಮಸಾಲೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ ಅಡುಗೆ ಅರಿಶಿನ ಬಳಸ್ತಾ ಇದ್ದೀನಿ. ಅಡುಗೆ ಅರಿಶಿನ ಬಳಸ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಚಿಕನ್ ಮಸಾಲೆ ಪೌಡರ್ನ ನಾನು ಒಂದು ಚಿಕ್ಕ ಬೌಲಲ್ಲಿ ಹಾಕೋತಾ ಇದ್ದೀನಿ. ನೀಟಾಗಿ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಚಿಕನ್ ಮಸಾಲೆ ಪೌಡರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕಸೂರಿ ಮೆಥಿನ ಸ್ವಲ್ಪ ಹೆಚ್ಚಾಗಿ ತೊಗೋತಾ ಇದ್ದೀನಿ ನಾನು, ಯಾಕೆಂದರೆ ಇಲ್ಲಿ ಯಾವುದೇ ತರಕಾರಿನ ನಾನು ಆ್ಯಡ್ ಮಾಡೋದ್ರಿಂದ ಸುಮಾರು 1.5 ಇಡಿಯಷ್ಟು ನಾನು ಕಸೂರಿ ಮೇಥಿನ ನಾನು ಹಾಕ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ.
ಈಗ ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ದೆ, ಅದನ್ನು ನಾನು ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ ಅಕ್ಕಿನ ಬಳಸ್ತೀರಾ ಅದೇ ಅಕ್ಕಿನ ನೀವು ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉದುದ್ರಾಗ ಆಗಬೇಕು ಅಂದರೆ ನಾವು ಆ ಎಣ್ಣೆ ಒಳಗಡೆ ಮಸಾಲೆ ಒಳಗಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರಿನ ಪ್ರಮಾಣ ನಾನು ಇಲ್ಲಿ 2 ಲೋಟ ಅಕ್ಕಿ ಹಾಕಿದ್ದೆ, ಸಾರಿ ಇಲ್ಲಿ ಒಂದು ಸೇರು ಅಕ್ಕಿ ಹಾಕಿದ್ದೆ. ಸುಮಾರು 7ರಿಂದ 8 ಜನ ಬರ್ತಾಯಿದ್ರು ಮನೆಗೆ, ಆದ್ದರಿಂದ 1 ಸೇರು ಅಕ್ಕಿ ಹಾಕಿದ್ದೆ. ನೀವು ಅದಕ್ಕೆ ತಕ್ಕಂಗೆ ನೀವು ನೀರನ್ನ ನೀವು ಹಾಕೋಬೇಕಾಗುತ್ತೆ. 4 ಲೋಟ ಅಕ್ಕಿಗೆ 8 ಲೋಟ ನೀರನ್ನು ನೀವು ಬಳಸ್ಕೋಬೇಕಾಗುತ್ತೆ. ನೀಟಾಗಿ ನೀರು, ಅಕ್ಕಿ, ಮಸಾಲೆ ಎಲ್ಲವನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಂತರ ನೀವಿಲ್ಲೀಗ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಕಲ್ಲುಪ್ಪನ್ನೇ ಬಳಸಿ, ಪುಡಿ ಉಪ್ಪು ಬೇಡ. ಕಲ್ಲುಪ್ಪು ಹಾಕ್ಕೊಂಡು ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು 2 ವಿಜಿಲ್ನ ಕೂಗ್ಸಿದ್ರೆ ಫಟಾಫಟ್ ಅಂತ ರೈಸ್ ಬಾತ್ ಕೂಡ ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಆಗುತ್ತೆ. ಎಲ್ಲರೂ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ, ಒಳ್ಳೆ ಫ್ಲೇವರ್ ಬರ್ತಾಯಿದೆ, ಒಳ್ಳೆ ಟೇಸ್ಟಿಯಾದಂಥ ಕುಷ್ಕ ಅಥವಾ ರೈಸ್ ಬಾತ್ ರೆಡಿಯಾಗಿ. ಈಗ ರೆಡಿಯಾದಂಥ ಕುಷ್ಕನ ಅಥವಾ ರೈಸ್ ಬಾತ್ನ ನಾವು ಎಲ್ಲರಿಗೂ ಬಡಿಸ್ಬೋದು. ನೋಡು ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ ಆದಂಥ ಕುಷ್ಕ ರೆಡಿಯಾಗಿದೆ. ನಮಸ್ಕಾರ ಸ್ನೇಹಿತರೆ.